ತಮಗೆಲ್ಲ ತಿಳಿದಿರುವ ಹಾಗೆ 18ನೇ ಲೋಕಸಭಾ ಚುನಾವಣೆ ನಿಗದಿಯಾಗಿದೆ. ಏಪ್ರಿಲ್ 26 ಮತ್ತು ಮೇ 7ನೇ ತಾರೀಕು ಎರಡು ಹಂತಗಳಲ್ಲಿ ಕರ್ನಾಟಕದಲ್ಲಿ ಚುನಾವಣೆ ದಿನಾಂಕ ಘೋಷಣೆಯಾಗಿರುವಂಥದ್ದು. ಮೊದಲನೇ ಹಂತ 26ನೇ ತಾರೀಕು, ಅದರಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರನೂ ಕೂಡ ಬರುತ್ತೆ. ಕಳೆದ ಬಾರಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದಂಥ dksuresh ರವರು ಈ ಬಾರಿನೂ ಕೂಡ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ಚುನಾವಣಾ ಕಣದಲ್ಲಿದ್ದಾರೆ. ಬಹುತೇಕ ನನಗಿನ್ನ ಹೆಚ್ಚಾಗಿ ಇಲ್ಲಿ ಬಂದಿರುವಂತಹ ಮಾಧ್ಯಮದ ಪ್ರತಿನಿಧಿಗಳಿಗೆ ಅವರ ಕಾರ್ಯಶೈಲಿ ಮತ್ತು ಅವರು ಈ ಕ್ಷೇತ್ರಕ್ಕೆ ಅಭಿವೃದ್ಧಿಗೊಳಿಸಿರುವಂತಹ ವಿಚಾರ ತಮ್ಮೆಲ್ಲ ಗೊತ್ತಿದೆ. ಅದರ ಬಗ್ಗೆ ನಾವು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ಆದರೆ ಪರಿಸ್ಥಿತಿ ಇವತ್ತು ಈಗ ಮೂರನೇ ಬಾರಿಗೆ ನಮಗೆ ಅಧಿಕಾರ ಕೊಡಿ ಅಂತ ಹೇಳಿ BJP NDA ನೇತೃತ್ವದಲ್ಲಿ ಮೋದಿಯವರನ್ನ ಮತ್ತೆ ಪ್ರಧಾನಮಂತ್ರಿ ನಾವು ಮಾಡಬೇಕು ಅಂತ ಹೇಳಿ ಓಟನ್ನ ಕೇಳ್ತಾ ಇದ್ದಾರೆ. ಆದರೆ ಜನ ಕೇಳ್ತಾ ಇದ್ದಾರೆ, ಯಾಕೆ ನಿಮ್ಗೆ ಓಟ್ ಕೇಳಬೇಕು ಅಂತ ಹೇಳಿ. ಇಲ್ಲ, ನಾವು ಇದುವರೆಗೂ 10 ವರ್ಷಗಳಲ್ಲಿ ಮಾಡಿರೋದು ಬರೀ ಟ್ರಯಲ್ ಮಾತ್ರ, ಅಭಿ ಪಿಕ್ಚರ್ ಬಾಕಿ ಹೇ ಅಂತ ಹೇಳಿ ಮೋದಿ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಈ 10 ವರ್ಷಗಳಲ್ಲಿ ಇವರು ಕಡಿದು ಕಟ್ಟೆ ಹಾಕಿರೋದು ಏನು ಅನ್ನೋದನ್ನ ಕೇಳಬೇಕಾಗತ್ತೆ ನಾವು. ದೇಶದ ಬಡತನ ಕಡಿಮೆ ಆಗಿದೆಯಾ? ಹಸಿವಿನ ಸೂಚ್ಯಂಕ ಕಡಿಮೆ ಆಗಿದೆಯಾ? ನಿರುದ್ಯೋಗದ ಸಮಸ್ಯೆ ಕಡಿಮೆ ಆಗಿದೆಯಾ? ಬಿಜೆಪಿಯ ಒಬ್ಬರು ವಕ್ತಾರರು ನಿನ್ನೆ ಪತ್ರಿಕಾ ಮಾಧ್ಯಮದಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, 2014ರ ಹಿಂದೆ ಪ್ರತಿಯೊಬ್ಬ ಭಾರತೀಯ ತಲಾ ಆದಾಯ 71,000 ಇತ್ತು, ಈಗ ಅದು 1,79,000 ತಲಾ ಆದಾಯ ಆಗಿದೆ ಅಂತ. ಇದು ನನ್ಗೆ ಅರ್ಥನೇ ಆಗ್ತಾ ಇಲ್ಲ ಈ ಮ್ಯಾಜಿಕ್ಕು. ಈ ಸುಳ್ಳುಗಳನ್ನ ಯಾಕೆ ಬಿಜೆಪಿ ಅವ್ರು ಹಿಂಗೆ ಹೇಳ್ತಾ ಇದ್ದಾರೆ ಅಂತೇಳಿ ಜನ ಅರ್ಥ ಮಾಡ್ಕೋಬೇಕಲ್ಲ. 71,000 ತಲಾ ಆದಾಯ ಇದ್ದಿದ್ದು ಈಗ 1,71,000 ಅವರ ಆದಾಯ ಹೆಚ್ಚು ಆಗಿದೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ತಲೆ ಬುಡ ಎಲ್ಲೂ ಆಧಾರಗಳೇ ಇಲ್ಲ. ಬರೀ ಸುಳ್ಳುಗಳನ್ನು ಹೇಳೋದನ್ನ ಮಾತ್ರ ಚೆನ್ನಾಗಿ ಕರಗತ ಮಾಡಿಕೊಂಡಿದ್ದಾರೆ. ತಮಗೆ ಗೊತ್ತಿದೆ, ಹಿಂದೆ ನಾವು ನಮ್ಮ ಶೋಷಿತ ಸಮುದಾಯಗಳ ಒಕ್ಕೂಟದ ವತಿಯಿಂದ ಕಳೆದ ಚುನಾವಣೆಯಲ್ಲಿ ಇಂದಿನ ಬಿಜೆಪಿ ಸರ್ಕಾರವನ್ನು ತೊಲಗಿಸಬೇಕು, ಕರ್ನಾಟಕದಲ್ಲಿ ಶಾಂತಿ, ನೆಮ್ಮದಿ, ಜನ ಸೌಹಾರ್ದತೆಯಿಂದ ಬದುಕಬೇಕು ಅಂತ ಹೇಳಿ ನಾವು ಇಡೀ ರಾಜ್ಯಾದ್ಯಂತ ಹೋರಾಡಿ ಬಿಜೆಪಿಯನ್ನು ಅಧಿಕಾರದಿಂದ ಕೆಳಗಿಳಿಸಿದ್ವಿ. ಅದಕ್ಕೆ ಜನ ಮತವನ್ನ ಕೊಟ್ಟರು. ಕಾಂಗ್ರೆಸ್ನವರು ಅವರಿಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ಸುಮಾರು 135 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಉಮೇದುವಾರರು ಗೆದ್ದು ಬಂದರು. ಇವತ್ತು ಕಾಂಗ್ರೆಸ್ 5 ಗ್ಯಾರಂಟಿಗಳನ್ನ ಕೊಟ್ಟಿದೆ. ನಮ್ಮ ಮಹಿಳೆಯರು, ವಿಶೇಷವಾಗಿ ದುಡಿಯುವ ಜನ ಮಹಿಳೆಯರು, ಗಾರ್ಮೆಂಟ್ಸ್ಗಳಲ್ಲಿ ಕೆಲಸ ಮಾಡೋಂಥವ್ರು, ಸಣ್ಣ ಪುಟ್ಟ ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡೋಂಥವ್ರು, ಮನೆ ಕೆಲಸ ಮಾಡೋಂಥವ್ರು, ಈ ಎಲ್ಲ ಮಹಿಳೆಯರು ಇವತ್ತು ಸ್ತ್ರೀ ಶಕ್ತಿಯ ಅಂದ್ರೆ ಸರ್ಕಾರದ ಬಸ್ಸುಗಳಲ್ಲಿ ಇವತ್ತು ನೆಮ್ಮದಿಯಿಂದ ಓಡಾಡ್ತಾವ್ರೆ ಅವರು. ಸುಮಾರು 3,000 ಪ್ರತಿ ತಿಂಗಳು ಅವರಿಗೆ ಉಳಿಕೆ ಆಗ್ತಾ ಇದೆ. ಮತ್ತು 5 ಗ್ಯಾರಂಟಿಗಳನ್ನ ಈಗಾಗಲೇ ಸರ್ಕಾರ ಘೋಷಣೆ ಮಾಡಿರೋ ರೀತಿಯಲ್ಲಿ ಮಾಡ್ತಾ ಇದೆ. ಈ ಘೋಷಣೆಗಳನ್ನ ಇದೇ ಮೋದಿ ಅದನ್ನ ಅತ್ಯಂತ ಅವಹೇಳನ ಮಾಡಿದ್ರು. 5 ಗ್ಯಾರಂಟಿಗಳು ಮೂಲಕ ಕರ್ನಾಟಕದ ಏನು ಒಂದು ಬಜೆಟ್ ಇದೆ, ಕರ್ನಾಟಕದ ಆರ್ಥಿಕ ಮೂಲಗಳೇನಿದೆ, ಇದನ್ನ ಸರ್ಕಾರ ನಾಶ ಮಾಡ್ತಾ ಇದೆ. ಈ ಸುಳ್ಳುಗಳನ್ನ ಹೇಳುವ ಮೂಲಕ ವಂಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆದ್ರೆ ಅದೇ ಮೋದಿ ಇವತ್ತು ಗ್ಯಾರಂಟಿಗಳು ಕೇಳ್ತಾ ಇದ್ದಾರೆ. ಯಾವ ಕರ್ನಾಟಕ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ತಂದಾಗ ಅದರ ಬಗ್ಗೆ ಅಪಪ್ರಚಾರ ಮಾಡಿ ಅದನ್ನ ಅತ್ಯಂತ ಗೇಲಿ ಮಾಡಿದಂತ ಮೋದಿ ಅವರೇ ಇವತ್ತು ಅವರೇ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ. ಇದು ಬಿಜೆಪಿಯ ಇನ್ನೊಂದು ಮುಖವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಇಂಥ ಇವತ್ತು ದೇಶ ಎದುರಿಸ್ತಾ ಇರುವಂತ ಬಹುದೊಡ್ಡ ಅಪಾಯ ಅಂತ ಹೇಳಿದ್ರೆ ನಮ್ಮ ಪ್ರಜಾಪ್ರಭುತ್ವ ಮತ್ತು ನಮ್ಮ ಸಂವಿಧಾನ. ಸಂವಿಧಾನದ ಬಗ್ಗೆ ನಂಬಿಕೆ ಇಲ್ಲದೆ ಇರುವಂತಹ, ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲದೆ ಇರುವಂತಹ ಬಿಜೆಪಿ ಇವತ್ತು ಸಂವಿಧಾನವನ್ನೇ ಸಂಪೂರ್ಣವಾಗಿ ಬುಡಮೇಲು ಮಾಡುವಂತಹ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅವರು. ಹಿಂದುಳಿದ ಜಾತಿಗಳಿಗೆ, ಪರಿಶಿಷ್ಟ ಜಾತಿಗಳಿಗೆ, ವರ್ಗಗಳಿಗೆ ಇಟ್ಟಂತಹ ಮೀಸಲಾತಿ ನೀತಿಗೆ ವಿರುದ್ಧವಾಗಿ ಇವತ್ತು EWS ಅನ್ನ ತಂದಿದ್ದಾರೆ ಅವರು.
ಅಂದ್ರೆ ಯಾರು ಮೇಲ್ವರ್ಗದವರಿದ್ದಾರೆ, ಆ ಮೇಲ್ವರ್ಗದವರಿಗೂ ಕೂಡ ಮೀಸಲಾತಿಯನ್ನ ತರುವ ಮೂಲಕ ಮೀಸಲಾತಿಯನ್ನೇ ಸರ್ವನಾಶ ಮಾಡುವಂತಹ ಒಂದು ದುಷ್ಟ ಕೆಲಸಕ್ಕೆ ಇವತ್ತು ಬಿಜೆಪಿ ಕೈ ಹಾಕಿರೋದನ್ನ ತಾವು ಗಮನದಲ್ಲಿಟ್ಕೋಬೇಕು. ಈಗ ಮುಸಲ್ಮಾನರನ್ನ ಗುರಿ ಮಾಡಿಕೊಂಡು ನಾವು ಹಿಂದೂಗಳ ಪರವಾಗಿದ್ದೀವಿ, ಹಿಂದುತ್ವವನ್ನ ಉಳಿಸ್ತೀವಿ ಅಂತ ಹೇಳ್ತಾ ಒಂದು ಸಮುದಾಯವನ್ನ ಸಂಪೂರ್ಣವಾಗಿ ಅವರನ್ನ ಶತ್ರುಗಳಂತ ಬಿಂಬಿಸಿ ಮತ್ತೊಂದು ಕಡೆ ಹಿಂದೂ ಮತಗಳನ್ನ ಗಟ್ಟಿ ಮಾಡಿಕೊಳ್ಳುವಂತ ಒಂದು ನೀಚ ಕೆಲಸಕ್ಕೆ ಬಿಜೆಪಿ ಮತ್ತು ಸಂಘ ಪರಿವಾರ ಕೈ ಹಾಕಿರೋದನ್ನ ತಾವು ನೋಡ್ಬೋದು.